ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಪೂಜ್ಯ ಹೇಮಾವತಿ ಅಮ್ಮನವರ ಪ್ರೀತಿಯ ಕಾರ್ಯಕ್ರಮವಾದ ಬಾಗಲಕೋಟ ತಾಲೂಕು ಮಟ್ಟದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಬಾಗಲಕೋಟೆ ಜಿಲ್ಲಾ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಪರಶುರಾಮ ಶಿನ್ನಾಳಖರ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಅವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ಇಂಥ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ನಡೆಸುತ್ತಿದ್ದು, ಕೆರೆ ರಚನೆಯಂತ ಪುಣ್ಯದ ಕೆಲಸ ಕೂಡ ಮಾಡುತ್ತಿರುವುದು ಹಾಗೂ ಮಹಿಳೆಯರು ಸುಶಿಕ್ಷಿತರಾಗಿರಬೇಕು ಎಂದು ತರಬೇತಿ ಮತ್ತು ಕಾರ್ಯಕ್ರಮ ನಡೆಸುತ್ತಿರುವುದು ತುಂಬಾ ಸಂತೋಷವೆನಿಸುತ್ತಿದೆ. ಇದರ ಪ್ರಯೋಜನವನ್ನು ಮಹಿಳೆಯರು ಪಡೆಯಬೇಕು ಎಂದು ಮಾತನಾಡಿದರು. ಟಿಎಸ್ಪಿ ಸೈಬರ್ ಕ್ರೈಂ ವಿಭಾಗದ ಪೊಲೀಸ್ ಅಧಿಕಾರಿಗಳಾದ ಮಂಜುನಾಥ ಅವರು ಪ್ರಸ್ತುತ ಸಾಮಾಜಿಕ ಜಾಲತಾಣದಿಂದ ಯಾವ ರೀತಿಯ ಸಮಸ್ಯೆಗಳು ಆಗುತ್ತಿವೆ, ಅವುಗಳನ್ನು ಮಹಿಳೆಯರು ಯಾವ ರೀತಿ ತಡೆಗಟ್ಟಬಹುದು, ಯಾವ ರೀತಿ ಅರಿವು ಇರಬೇಕು ಎನ್ನುವ ಬಗ್ಗೆ ತಿಳಿಸಿದರು. ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಚೆನ್ನಕೇಶವ ಅವರು ಮಾತನಾಡಿ, ಜ್ಞಾನ ವಿಕಾಸ ಕಾರ್ಯಕ್ರಮ ಅಮ್ಮನವರ ಸಮಾಜದ ಬಗೆಗಿನ ಕಾಳಜಿಯ ಕಾರ್ಯಕ್ರಮ. ಮಹಿಳೆಯರು ಜ್ಞಾನ ಮತ್ತು ಕೌಶಲ್ಯ ಅಭಿವೃದ್ಧಿ, ಕಾನೂನು ಶಿಕ್ಷಣ, ಆರೋಗ್ಯದ ಅರಿವು ಮೂಡಿಸುವುದು ಇದರ ಪ್ರಯೋಜನ ತಾಯಂದಿರು ಪಡೆಯಬೇಕೆಂದು ತಿಳಿಸಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳಾದ ಸುಮಂಗಲ ಹಿರೇಮನಿಯವರು, ಬಾಗಲಕೋಟ ಎಂಎಸ್ಇಟಿ ಫೌಂಡೇಶನ್ ಕಾರ್ಯದರ್ಶಿ ರಕ್ಷಿತಾ ಈಟಿ, ತಾಲೂಕಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ರೇಣುಕಾ ಜಡಗಣ್ಣನವರ, ಬಾಗಲಕೋಟ ಜಿಲ್ಲಾ ಪೊಲೀಸ್ ಠಾಣೆ ಪಿಎಸ್ಐ ದಾವಲ ಬಿಯಳ್ಳಿಗುತ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವಿಷಯ ಸಂಪನ್ಮೂಲ ವ್ಯಕ್ತಿಯವರಾದ ಬಸಮ್ಮ ನರಸಾಪುರ ಅವರು, ತಾಯಂದಿರು ಮಕ್ಕಳ ಚಲನವಲನ ಗಮನಿಸುತ್ತಾ ಇರಬೇಕು. ಅಭ್ಯಾಸ ಮಾಡುವಾಗ ಮಕ್ಕಳು ಪಾಲಕರಿಗೆ ಕಾಣದಂತೆ ಮೊಬೈಲ್ ನೋಡುತ್ತಾ ಓದುವವರ ಹಾಗೆ ನಟಿಸುತ್ತಾರೆ. ಇದು ಮುಂದೊಂದು ದಿನ ತೊಂದರೆ ಆಗಿ ಕಷ್ಟಪಡುವ ಪರಿಸ್ಥಿತಿ ಬಂದೊದಗುತ್ತದೆ. ಅದಕ್ಕೆ ಮುಂಜಾಗ್ರತೆ ತಾಯಂದಿರಲ್ಲಿ ಅಗತ್ಯವಾಗಿ ಇರಬೇಕು. ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣದಿಂದ ಹೇಗೆ ಮಕ್ಕಳನ್ನು ಕಾಪಾಡಲು ಸಾಧ್ಯ ಎನ್ನುವ ಬಗ್ಗೆ ಅರಿವು ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಾಗಲಕೋಟ ನಗರ ಸಭಾಧ್ಯಕ್ಷರಾದ ಸವಿತಾ ಲಂಕೆಣ್ಣನವರ ವಹಿಸಿದ್ದರು. ದ್ಯಾಮಪ್ಪ ಘಾಳಿ ನಿರೂಪಿಸಿದರು. ಯೋಜನಾಧಿಕಾರಿಯಾದ ಬಸವರಾಜ್ ಅಂಗಡಿ ಸ್ವಾಗತಿಸಿದರು. ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ರೇಣುಕಾ ವಂದಿಸಿದರು.
ಹಾಗಾದ್ರೆ ಸಾಮಾಜಿಕ ವೆಬ್ ಅನ್ನ 90ರ ದಶಕದ ಆರಂಭದಿಂದ ಇಂದಿನವರೆಗೆ ಮೂರು ಹಂತಗಳಲ್ಲಿ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ. ಯಾವುದನ್ನ? ಈ ವೆಬ್ ಅನ್ನುವಂಥದ್ದನ್ನ. ಹಾಗಾದ್ರೆ ಅನೇಕ ಸಾಮಾಜಿಕ ವೆಬ್ಸೈಟ್ಗಳು ನಮ್ಮ ನಿಜ ಜೀವನದ ಸಂವಹನಕ್ಕೆ ಎಲ್ಲ ಬಳಸ್ತಾ ಇದ್ದೇವೆ ಅಂತ ನಾವು ಹೇಳ್ತಾ ಇದ್ದೀನಿ. ಹಾಗಾದರೆ ಇಂಟರ್ನೆಟ್ ಮೂಲಕ ವ್ಯಕ್ತಿಗಳ ನಡುವೆ, ಸರ್ ಹೇಳಿದ್ರು, ಇಂಟರ್ನೆಟ್ಗಳ ಮೂಲಕ ವ್ಯಕ್ತಿ ವ್ಯಕ್ತಿಗಳ ನಡುವೆ ಯಾವ ರೀತಿಯಾದಂಥ ಸಂಬಂಧ ಬೆಳೀತಾ ಇದೆ ಅನ್ನುವಂಥದ್ದು ನಾನು ವಿವರವಾಗಿ ಹೇಳಬೇಕಾಗಿಲ್ಲ. ದಿನನಿತ್ಯ ನಾವು ನೀವು ಇಂಟರ್ನೆಟ್ ಬಳಸ್ತಾ ಇದ್ದೇವೆ, ಅದರ ಅರಿವು ನಮಗೆ.
ಸಾಕಷ್ಟು ಇದೆ ಅನ್ನುವಂಥ ವಿಚಾರವನ್ನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗಾದರೆ ಇತರ ರೀತಿಯ ಸಂವಹನಗಳ ಮೂಲಕ ಹೆಚ್ಚು ವೈಯಕ್ತಿಕವಾಗಿರುವಂತಹ ಹಾಗೂ ಜಾಗತಿಕವಾಗಿ ಸುಮಾರು ನಾವು ಎಷ್ಟು ಹೇಳ್ತಾ ಇದ್ದೇವೆ ಅಂತಂದ್ರೆ 94 ದಶಲಕ್ಷಕ್ಕೂ ಹೆಚ್ಚು ಸಕ್ರಿಯ ಬಳಕೆದಾರರು. ಆಮೇಲೆ ನಾವು ಈ ಪ್ರಪಂಚದ ಅತಿ ದೊಡ್ಡ ಒಂದು ಮಾರುಕಟ್ಟೆಯಾಗಿದೆ ಅನ್ನುವಂಥ ವಿಚಾರವನ್ನ ನಾವು ನೀವು ತಿಳ್ಕೋಬೇಕಾಗಿದೆ. ನಮ್ಮ ಮನೆಯ ಬಗ್ಗೆ ನಮಗೆ ತಿಳುವಳಿಕೆ ಇದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಪರಿಪೂರ್ಣವಾಗಿ ನಮ್ಮ ಮನೆಯ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಸಂಬಂಧಿಕರ ಬಗ್ಗೆ ನಮಗೆ ತಿಳುವಳಿಕೆ ಇದೆಯೋ ಏನೋ ಗೊತ್ತಿಲ್ಲ. ಆದರೆ ಸಾಮಾಜಿಕ ಜಾಲತಾಣ ಮತ್ತು ಪ್ರತಿದಿನ ಬಳಕೆ ಮಾಡುವ ಆನ್ಲೈನ್ ವೆಬ್ಸೈಟ್ಗಳ ಬಗ್ಗೆ ನಮಗೆ ಏನಾಗಿದೆ, ಸಂಪೂರ್ಣವಾದ ಒಂದು ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಅಂದ್ರೆ ಇದ್ರೊಳಗ ನಮ್ಮ ಮನೆ, ನಮ್ಮ ಸಂಬಂಧಕ್ಕಿಂತ ನಾವು ಹೆಚ್ಚಿಗೆ ನಾವು ಯಾವುದಕ್ಕೆ ಪ್ರಾಶಸ್ತ್ಯತೆ ಕೊಡ್ತಾ ಇದ್ದೀವಿ ಅನ್ನೋದನ್ನ ನಾವು ನೀವೆಲ್ಲ ತಿಳ್ಕೋಬೇಕಾಗಿದೆ. ಹಾಗಾದರೆ ಇದಕ್ಕಿಂತ ಎಲ್ಲದಕ್ಕಿಂತ ಮಿಗಿಲಾಗಿ ನಾನೊಂದು ಮಾತು ಹೇಳ್ತಾ ಇದ್ದೇನೆ, ಯಾವುದೇ ಮಿತಿ ಇಲ್ಲದ ಕಾರಣ ಸಾಮಾಜಿಕ ಜಾಲತಾಣದಲ್ಲಿ ಸಾರ್ ಹೇಳಿದ್ರು ಮಂಜುನಾಥ ಸರ್, ಮಕ್ಕಳು ಯುವತಿಯರು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಕಾಲ್ನಡಿಗೆಯಲ್ಲ, ಜಾಲತಾಣದಲ್ಲಿ ಹೋಗ್ತಾ ಇದ್ದಾರೆ, ನೆಟ್ಗಳ ಮುಖಾಂತರ ಹೋಗ್ತಾ ಇದ್ದಾರೆ, ಫೇಸ್ಬುಕ್ ಮುಖಾಂತರ ಹೋಗ್ತಾ ಇದ್ದಾರೆ, ಇನ್ಸ್ಟಾಗ್ರಾಮ್ ಮುಖಾಂತರ ಹೋಗ್ತಾ ಇದ್ದಾರೆ. ಅದರ ಅರಿವು ತಾಯಿಗಳಾದಂತ ನಮಗೆ ನಿಮಗೆ ಇರಬೇಕು. ನಾವು ಅದರಲ್ಲಿ ಮಿತವಾಗಿರಬೇಕು, ನಮ್ಮ ಮಕ್ಕಳಿಗೂ ನಾವು ಮಿತವ್ಯಯನ್ನು ನಾವು ಕಲಿಸಬೇಕು. ಅದಕ್ಕಿಂತ ಹೆಚ್ಚಾಗಿ ನಾವು ಏನಿರಬೇಕು, ಜಾಗೃತಿ ಅನ್ನುವಂಥದ್ದನ್ನು ಇರಬೇಕು. ಅದಕ್ಕೆ ಆ ಹೊರಗೆ ಎಲ್ಲಿಗೆ ಹೋಗುವ ತವಕಗಳನ್ನ ಹೋಗುವುದಷ್ಟಲ್ಲ, ನಮ್ಮ ಮಕ್ಕಳು ಎಲ್ಲಿ ಮೋಸ ಹೋಗ್ತಾರೆ ಅನ್ನುವಂತ ವಿಚಾರವನ್ನ ನಾವು ನೀವೆಲ್ಲ ನೋಡ್ಬೇಕಾಗಿದೆ. ಅದರಲ್ಲಿನೂ ಒಂದು ನಮ್ಮ ಮಕ್ಕಳ ಒಂದು ವಯಸ್ಸಿದೆ, ಪ್ರೌಢಾವಸ್ಥೆಗೆ ತಲುಪಿದ ಬಹುತೇಕ ಮಕ್ಕಳು ಈಗಿನ ಜಾಲತಾಣದಲ್ಲಿ ನಾವೇನ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಗೆಳೆಯ ಗೆಳತಿಯರನ್ನು ಸೃಷ್ಟಿ ಮಾಡ್ಕೋತಾ ಇದ್ದಾರೆ. ಕಣ್ಣಿಗೆ ಕಾಣದ ರೂಪು ಇರದೆ ಯಾರಿಗೂ ಗೋಚರ ಆಗದಂತ ಗೆಳೆಯ ಗೆಳತಿಯರನ್ನ ಅವರು ತಮ್ಮ ಜಾಲತಾಣದಲ್ಲಿ ಸೃಷ್ಟಿ ಮಾಡಿಕೊಂಡು ಯಾವುದೋ ಒಂದು ಮೋಸಕ್ಕೆ ಒಳಗಾಗಿ ಎಲ್ಲೋ ಹೋಗಿ ಏನೋ ಮಾಡಿಕೊಂಡು ಖಿನ್ನತೆಗೆ ಒಳಗಾಗಿ ಕೊನೆಗೊಂದು ದಿವಸ ಅವ್ರು ಏನ್ ಮಾಡ್ತಾ ಇದ್ದಾರೆ, ಸಾರ್ ಹೇಳಿದ್ದಾರೆ, 13 ವರ್ಷದ ಒಬ್ಬ ಬಾಲಕ ನೇಣು ಹಾಕೊಂಡ ಅಂತ ಹೇಳಿದ್ರು. ಆ ಮಗುವಿಗೆ.
ಕಲೆಗಾರರು ಬೆಲೆ ಕಾಣಲಿ, ಕಲೆಗಾರರು ನೆಲೆ ಕಾಣಲಿ, ಇದು ವಾದಾಗಲಿ, ಇದು ನಮ್ಮ ಇಂಡಿಯಾ.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.